Akashvani Mangalore. ಕುಂದಸಿರಿ ಕುಂದಗನ್ನಡ ಕಾರ್ಯಕ್ರಮ. ಇಂದಿನ ಕುಂದಸಿರಿಯಲ್ಲಿ ರಂಗಭೂಮಿ ಕಲಾವಿದ ನಾಗರಾಜ್ ತೆಕ್ಕಟ್ಟೆ ಅವರೊಂದಿಗೆ ಮಾತುಕತೆ ನಡೆಸಿಕೊಡುತ್ತಾರೆ ಶೋಭಿತಾ ಎಸ್.
ನನ್ನೆಲ್ಲ ಪ್ರೀತಿಯ ಕೇಳುಗರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ಕಾರ್ಯಕ್ರಮದಲ್ಲೇ ನಮ್ಮ ಕುಂದಾಪುರದ ರಂಗಭೂಮಿ ಕಲಾವಿದ, ನಟ, ನಿರ್ದೇಶಕ ಮತ್ತು ಅದ್ಭುತ ಹಾಸ್ಯ ಕಲಾವಿದರಾದ ನಾಗರಾಜ್ ತೆಕ್ಕಟ್ಟೆಯವ್ರು ನಮ್ಮೊಟ್ಟಿಗಿದ್ರು. ಅವರೊಟ್ಟಿಗೆ ಇವತ್ತೊಂದು ಸ್ವಲ್ಪ ಹರಟೆ, ಮಾತುಕತೆ, ಪಂಚಾಯಿತಿ ಎಲ್ಲ ಮಾಡುವ. ಹಂಗಾರೆ ತಡ ಮಾಡೋದು ಬೇಡಲ್ಲ, ಅವರನ್ನ ನಮ್ಮ ಈ ಕಾರ್ಯಕ್ರಮಕ್ಕೆ ಬರ್ಮಾಡ್ಕಂಬ. ನಾಗರಾಜ್ ಸರ್ ನಮಸ್ಕಾರ, ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ, ಕೇಂತಿಪ್ಪ ಕುಂದಾಪುರದವರಿಗೆ ಹಾಗೆ ಹೊರಗಿನರಿಗೆ, ನಮ್ಮ ಪ್ರತಿಯೊಬ್ಬ ಪ್ರೀತಿ ಪಾತ್ರರಿಗೂ ನಮಸ್ಕಾರ ನಮಸ್ಕಾರ. ಹಾಗೆ ಶೋಭಿತಾ ಅವರಿಗೂ ನಮಸ್ಕಾರ. ನಾವಿವತ್ತು ಆಕಾಶವಾಣಿಗೆ ಬಂದಿದ್ದೀವಿ. ನನ್ನ ಹತ್ರ ಸುಮಾರು ಪ್ರಶ್ನೆ ಕೇಳ್ಕೊಂಡೇಳಿ ಇವ್ರು ಕರೆದಿರ. ನಾನು ಆದಷ್ಟು ನನಗೆ ಗೊತ್ತಿದ್ದಷ್ಟು, ನಂಗೆ ನೆನಪಿದ್ದಷ್ಟು, ನಂಗೆ ಹಂಬ್ಲಿದ್ದಷ್ಟು ಪೂರ್ತಿ ನಾನು ಹೇಳಿಕೆ ಹೋತೆ. ಇದನ್ನು ಲಾಸ್ಟ್ವರೆಗೂ ಕೇಂತ ಇರಿ ನೀವು.
ಹಂಬ್ಲಿದ್ದಷ್ಟಷ್ಟು ಹೇಳಕ್ಕ ನೀವು ನಮ್ಮ ಕುಂದಾಪುರದಲ್ಲೇ ಹುಟ್ಟಿ ಬೆಳೆದು ಉನ್ನತ ಶಿಖರಕ್ಕೇಳದರಲ್ಲೇ ಒಬ್ರು. ನಿಮ್ಗೆ ನಮ್ಮ ಕುಂದಾಪುರದ ಬಾಲ್ಯದ ಜೀವನಗಳ ಬಗ್ಗೆ ಎಂತ ಹೇಳಿ ಅನ್ಸುತ್ತ?
ಕುಂದಾಪುರದ ಬಾಲ್ಯದ ಜೀವನ ಎಣಿಸ್ಕೊಂಡ್ರೆ ಅದು ಈಗ ಕೋಟಿ ಕೊಟ್ಟರು ಸಿಕ್ಕದ. ಈಗ ನಾವು ದಿನಕ್ಕೆ ಒಂದು ಸಾವಿರ ಎರಡು ಸಾವಿರ ದುಡಿದ್ರು ಆಗಳಿಗೆ ನಮ್ಮ ಕೈಗೆ ಹತ್ತು ರೂಪಾಯಿ ಬೆಲೆಯೇ ಜಾಸ್ತಿ ಇತ್ತು. ನಾವು ಆಗಳಿಗೆ ಆಡುವ ಆಟ, ಆ ಚಿನ್ನಿದಾಣ ಇರಲಿ, ಕುಂಟಲಪ್ಪಿ ಆಗಲಿ, ಈ ಗುಡ್ನ ಇರಲಿ, ಆ ಕೂಳ ಪದಾರ್ಥ ಅಂದೇಳಿ ಆಡ್ತಿದ್ದು ಗೈಟಂಗೆ ಆ ಆ ಆಟ ಇರಲಿ, ಇದನ್ನೆಲ್ಲ ಎಣಿಸ್ಕೊಂಡ್ರೆ ನಮಗೆ ಬಾಲ್ಯದ ಜೀವನವೇ ಒಳ್ಳೇದನ್ಸುತ್ತೆ. ಈಗ ನಾವು ಎಷ್ಟೇ ದುಡ್ದು ದುಡಿಲಿ, ಹಾಗೆ ಎಷ್ಟೇ ಇದು ಮಾಡ್ರು ಮನೆಗೆ ಬಂದು ಒಂದು ಇದು ಒತ್ತಡ, ಹಾಗೆ ತಲೆ ಬಿಸಿ, ಆಗಳಿಗೆ ಅದು ಯಾವುದೂ ಇರಲಿಲ್ಲ. ನಮ್ಗೆ ನಮ್ಗೆ ಎದ್ದಿ ಬೈಲೆ ಐತೆ, ನಮ್ಗೆ ನೇರಳೆ ಮರುವೆ ಐತೆ, ನಮ್ಗೆ ಹಾಗಿಂದ ಆಡುದು ಆಟವೇ ಐತೆ, ನಮ್ಗೆ ಬೋಳ್ ಕೆರಿ ಐತೆ, ಗುಮ್ಮಿ ಕೆರಿ ಐತೆ, ಗಾಳ ಹಾಕುದೈತೆ. ಆಗಳಿನ ಕಾಲುವೆ ಬೇರೆ ಒಂದು ಹೇಳ್ತಾರಲ್ಲ, ಆಗಳಿನ ಕಾಲು ಅಲ್ಲ ಒಂಡಾರ್ ಕಂಬಳು ಅಲ್ಲ ಅಂದೇಳಿ ಹಾಗಿಂದ ಐತೆ ಮಗ.
ನೀವು ಎಂಥದೇ ಹೇಳಿ, ನೀವು ಹೇಳೋದು ಮಾತ್ರ ಸತ್ಯ. ಕೋಟೆ ಕೊಟ್ಟರು ಮತ್ತೆ ಸಿಕ್ಕುದಿಲ್ಲ, ಆಗಳಿನ ಆಟ ಅಂತ ಹೇಳಿ ಕಾಮ್ಕೆ ಸಿಕ್ಕುದಿಲ್ಲ ಕಾಣಿ. ನಿಮ್ಗೆ ಈ ಕಾಮಿಡಿ ಮಾಡೋದೆಲ್ಲ ಇಂಥ ಸಣ್ಣಕ್ಕಿದ್ದಳಿಕಿಂದ ಅಭ್ಯಾಸ ಇದ್ದಿತ್ತಾ ಹೆಂಗೆ?
ಹೌದು, ನಂದು ಮೊದಲಿಂದ ಹೆಂಗಂದು ಹೇಳ್ರೆ, ನಾನು ನಿಜವಾಗಿ ಫಸ್ಟ್ ಓದದ್ದು ಒಂದನೇ ಕ್ಲಾಸಿಂದ ಮೂರನೇ ಕ್ಲಾಸ್ವರೆಗೆ ಇಂಗ್ಲೀಷ್ ಮೀಡಿಯಮ್, ಅದು ಬೆಂಗಳೂರಂಗೆ.
ಹಾಂ
ನಮ್ಮಪ್ಪ ಅಲ್ಲೇ ಕೆಲಸ ಮಾಡ್ಕೊಂಡಿದ್ದೀರ, ನಾನು ಇಂಗ್ಲೀಷ್ ಮೀಡಿಯಮಾಗ ಓದೋದು. ಇಂಗ್ಲೀಷ್ ಮಾತಾಡುವನ ಕುಂದಾಪುರ ಕನ್ನಡದ ಒಂದು ಮಗಿನ ತಗೊಂಡೋಗಿ ಇಂಗ್ಲೀಷ್ ಮೀಡಿಯಮಿಗೆ ಸೇರ್ಸಿರಂದ್ರೆ ಅದು ಬೆಂಗಳೂರಾಗೆ. ಆ ಕುಂದಾಪುರ ಕನ್ನಡ ನಂಗೆ ಅಲ್ಲಿ ಗೊತ್ತಿರಲಿಲ್ಲ. ಆರು ಊರಿಗೆ ಬತ್ತ ಬತ್ತ ನನ್ನ ಅಪ್ಪನ ರಕ್ತದೊಳಗೆ ಐತೆ, ಅಬ್ಬಿ ರಕ್ತದೊಳಗೆ ಐತೆ ನನ್ನ ಕುಂದಾಪುರ ಕನ್ನಡ. ಊರಿಗೆ ಬತ್ತ ಬತ್ತ ನಾಲ್ಕನೇ ಕ್ಲಾಸಿಗೆ ಅಲ್ಲಿ ರೋಡೆಲ್ಲ ಸೈಡೆಲ್ಲ ಒಡ ಶುರು ಮಾಡ್ರೆ, ಒಡೆದಾದ್ಮೇಲೆ ನಾನು ಸೀದಾ ಊರಿಗೆ ಬಂದು ಊರಿಗೆ ಬಂದು ಶಾಲೆ ಸೇರ್ಸರು. ಕುವೆಂಪು ಶತಮಾನೋತ್ಸವ ಹಿರಿಯ ಪ್ರಾಥಮಿಕ ಶಾಲೆ ತೆಕ್ಕಟ್ಟೆ ಸೇರ್ಸರು.
ಹಾಂ
ಅಲ್ಲಿ ನನ್ನ ನನ್ನ ಆ್ಯಕ್ಟಿವಿಟೀಸ್ ಎಲ್ಲ ಕಂಡೆ. ನಮ್ಮ ದೇವಿ ಟೀಚರ್ ಅಂದೇಳಿ ಒಬ್ರು ಇದ್ದರು. ಅವರು ಗಡ ನೀನು ಲೈಕ್ ಮಾಡಿ ಇದೆಲ್ಲ ಮಾಡ್ತಾರೆ. ಶನಿವಾರ ಶನಿವಾರ ಡಿ ಇದು ಇತ್ತು, ಮಾರಲ್ ಅಂದೇಳಿ ಒಂದು ಪೀರಿಯಡ್ ಇದ್ದಿತ್ತು, ಅದ್ರಂಗೆ ಒಂದು ಪ್ರಾಸನ ಗೇಸನೆಲ್ಲ ಮಾಡೋದಿತ್ತು. ಗಡ ನೀನು ಲೈಕ್ ಮಾಡ್ತೆ, ನಾವು ಒಂದು ನಾಟಕ ಮಾಡುತ್ತೆ ಸ್ಕೂಲ್ ಡೇಗೆ, ಆ ಸ್ಕೂಲ್ ಡೇಗೆ ಒಂದು ನಾಟಕದಲ್ಲಿ ನಿಮ್ಮ ಪಾತ್ರ ಮಾಡ್ತೇಕೆ. ನಾನು ಅದೇ ಹೇಳ್ದೆ, ಮೇಡಮ್ ನನಗೆ ಕುಂದಾಪುರ ಕನ್ನಡ ಅಷ್ಟು ಬತ್ತಿಲ್ಲ. ಇಲ್ಲ ಇಲ್ಲ ನೀನು ಮಾತಾಡ್ತೆ, ನೀನು ಮಾಡು ಅಂದೇಳಿ ಹೇಳ್ರು.
ನಕ್ಕಳ ರಾಜಕುಮಾರಿ ಅಂದೇಳಿ ಒಂದು ನಾಟಕ ಸಾವಿರದ ಒಂಬೈನೂರ ತೊಂಬತ್ತರಾಗೆ ನಕ್ಕಳ ರಾಜಕುಮಾರಿ ನಾಲ್ಕನೇ ಕ್ಲಾಸಾಗ ಒಂದು ನಾಟಕ, ಅದ್ರಂಗೆ ಮೇನ್ ರೋಲ್ ನಂದೆ ಪೆದ್ದಗುಂಡ ಅಂದೇಳಿ.
ಹಾ
ಆ ನಾಟಕ ಎಷ್ಟು ಹಿಟ್ಟಾಯ್ತು ಅಂತ ಹೇಳಿದ್ರೆ ಅಲ್ಲಿನ ಒಂದು ಮೂರು ಸ್ಥಳೀಯ ಸಂಸ್ಥೆಗಳು ನಂಗೆ ಆವತ್ತಿನೇ ನಾಲ್ಕನೇ ಕ್ಲಾಸಾಗೆ ದುಡ್ಡಿನ ಸರ ಹಾಕಿರು. ಆ ದುಡ್ಡಿನ ಸರ ಹಾಕ್ದಲ್ಲೇ ನಾನು ಎಣಿಸ್ಕೊಂಡೆ, ಓ ಇದು ಏನೋ ನನ್ನ ಹತ್ರ ಒಂದು ಕಲೆ ಇತ್ತು ಅಂತ ತಿಳ್ಕೊಂಡೆ ನಾನು. ಆಮೇಲೆ ಎಂತಾಯ್ತು, ಆಗಲಿಗೆ ಉಡುಪಿ ಜಿಲ್ಲೆ ಇರಲಿಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ ಇದ್ದಿತ್ತು. ಆ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ರಾಜ್ಯ ಮಟ್ಟದ ನಾಟಕ ಸ್ಪರ್ಧೆ ಇದ್ದಿತ್ತು ನಮ್ಮ ಮೇ ಬಿ ಎಲ್ಲೋ ಧಾರವಾಡದಾಗ ಅದೇನೋ ಅಂದೇಳಿ.
ಹಾ
ಆ ರಾಜ್ಯ ಮಟ್ಟದ ಸ್ಪರ್ಧೆಗೆ ನಮ್ಮ ನಾಟಕ ಆಯ್ಕೆ ಇತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ.
ಹ್ಮ್
ಉಡುಪಿ ಜಿಲ್ಲೆ ಇರಲಿಲ್ಲ, ಅದು ನಮ್ಮ ಇದು ಆಯ್ಕೆ ಇತ್ತು. ಆ ನಾಟಕ ರಾಜ್ಯ ಮಟ್ಟಕ್ಕೆ ಹೋಗಿ ವೈಯಕ್ತಿಕದಲ್ಲೂ ನಾನು ಪ್ರಥಮ ಬಂದೆ, ನಾಟಕನೂ ಪ್ರಥಮ ಬಂತು. ಅಲ್ಲಿಂದ ನಾನು ಬಂದ ದಾರಿ ಹಿಂದೆ ದಾರಿ ನಾನು ಮರಿಲೇ ಇಲ್ಲ. ಒಂದು ಸ್ಥಳೀಯವಾಗಿ ಒಂದು ನಾಟಕ ಸಂಸ್ಥೆ ಸೇರ್ಕೊಂಡೆ, ಕೋಡಿ ಚಕ್ರೇಶ್ವರಿ ಕಲಾ ತಂಡ ಕೋಡಿ ಕನ್ಯಾನ ಅಂದೇಳಿ.
ಹಾ
ನಾನು ಫುಲ್ಲು ಓದಿದ್ದೆಲ್ಲ ಆ ನಾಟಕದ ದುಡ್ಡಾಗೆ ಓದಿದೆ. ಆಗಳಿಕೆ ನಂಗೆ ಒಂದು ನೂರೈವತ್ತು ಇನ್ನೂರು ರೂಪಾಯಿ ಕೊಡ್ತಿದ್ದೀರು.
ಹ್ಮ್
ಆ ಆ ನೂರೈವತ್ತು ಇನ್ನೂರು ರೂಪಾಯಿಗೆ ನಾನು ಓದ್ತಾ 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 ಡಿಗ್ರಿವರೆಗೂ ಓದಿ ಓದಿ ಅದೇ ತಂಡದಲ್ಲಿ ಇದ್ದಿದ್ದೆ.
ಹ್ಮ್
ಅದಾದಮೇಲೆ ನಾನೇ ಒಂದು ತಂಡ ಕಟ್ಟಿದೆ.
ಈಗ ನೀವು ಮಾತ್ರ thanks ಹೇಳ್ಕದ್ದಲ್ಲ ನಿಮ್ಮ ಮ್ಯಾಮಿಗೆ, ನಾವು ಈಗ thanks ಹೇಳ್ಕಾಯ್ತು ಅವರಿಗೆ.
ಹೌದು ಹೌದು.
ಇಂಥ ಒಳ್ಳೆ ಅದ್ಭುತ ಕಲಾವಿದನ ನಮ್ಮ ಕುಂದಾಪುರಕ್ಕೆ ಕೊಟ್ಟಿರ. ನೀವು ಒಂದು ಖಾಸಗಿ ಕಾರ್ಯಕ್ರಮಕ್ಕೆಲ್ಲ ಹೋಗಿ ಸೆಲೆಕ್ಟ್ ಆರಿ, ನೀವು ಕಾರ್ಯಕ್ರಮಕ್ಕೆ ಹೋಪತ್ತಿಗೆ ನೀವು ಸೆಲೆಕ್ಟ್ ಆತ ಹೇಳಿ ಅನ್ಕೊಂಡು ಹೋಗಿದ್ದೀರಾ, ಇಲ್ಲ ನಮ್ಮ ಕಣ್ಣಂಗೆ ಒಂದು ಅಂದಾಜಿಗೆ ಕಲ್ ಕುಟ್ಟಿ ಹೋಪಾರ ಹೆಂಗೆ?
ಇಲ್ಲ ಇಲ್ಲ ಇಲ್ಲ, ನನಗೆ ನಾನು ಆ ಕಾರ್ಯಕ್ರಮಕ್ಕೆ ದೊಡ್ಡ ಮಟ್ಟದ ರಿಯಾಲಿಟಿ ಶೋ ಅದು. ಆ ರಿಯಾಲಿಟಿ ಶೋಗೆ ಹೊಯ್ಕಂದೇಳಿ ನಾನು ಅನ್ಕೊಂಡಿರಲಿಲ್ಲ. ನನ್ನ ಮನೆ ಹತ್ರದವರೆಲ್ಲ ಹೇಳ್ರು, ಇದಕ್ಕೊಂದು ಟ್ರೈ ಮಾಡಿ ಮಾರ್ರೆ, ಯಾಕೆ ಆತಿಲ್ಲ ಅಂತ. ಆಡಿಷನ್ ಕೊಟ್ಟೆ, ಆಡಿಷನ್ ಪಾಸ್ ಆಯಿತು. ಆಮೇಲೆ ನಾನು ಸೆಮಿಫೈನಲ್ವರೆಗೂ ಬಂದೆ ಅದಕ್ಕೆ.
ಹಾ
ಆ ಸೆಮಿಫೈನಲ್ ಆದಮೇಲೆ ಆ ಆ ರಿಯಾಲಿಟಿ ಶೋನೇ ನಿಂತು ಹೋಯ್ತು. ಇಲ್ಲಾಂದರೆ ನಾನು ಅದು ಅದರಲ್ಲಿ ಪ್ರಥಮ ಬಹುಮಾನ ಹೋದ್ರೆ ಸಂಶಯನೇ ಇರಲಿಲ್ಲ ಇದ್ದಿತ್ತು.
ಓ
ಆ ಥರದ ಒಂದು ಕಾರ್ಯಕ್ರಮ. ಅದಾದಮೇಲೆ ನನಗೆ ಅಂಥ ದೊಡ್ಡ ಕಾರ್ಯ ವೇದಿಕೆಯಲ್ಲಿ ನನಗೆ ಮಾತಾಡೋಕಾಯ್ತಂದು ಹೇಳ್ರ ಮೇಲೆ ಸ್ಥಳೀಯವಾಗಿ ಯಾಕೆ ಇದು ಮಾಡೋಕ್ಕಾಗ ಅಂದೇಳಿ ಸ್ಥಳೀಯ ಹಲವಾರು ಚಾನಲ್ಗಳಲ್ಲಿ ನಾನು ಕೆಲಸ ಮಾಡಿದೆ.
ಹಾ
ಅದರಲ್ಲಿ ನನಗೊಂದು ಕುಂದಾಪುರದ ಜನರೇ ಬಿರುದು ಕೊಟ್ಟರು. ಆ ಬಿರುದು ಇನ್ನೂ ನನ್ನ ನನ್ನ ಹೆಸರು ಹಿಡಿದು ಯಾರೂ ಕರುವುದಿಲ್ಲ ಕುಂದಾಪುರದಾಗೆ.
ಹಾ
ನನ್ನ ಹೆಸರು ನಾಗರಾಜ್ ತೆಕ್ಕಟ್ಟೆ ಅಂದೇಳಿ ಎಲ್ಲೂ ಕರುವುದಿಲ್ಲ. ನನ್ನನ್ನು ಕರುವುದು ನೆಗಿನಾಗಣ್ಣ ಅಂದೇಳಿ. ಆ ನೆಗಿನಾಗಣ್ಣ ಅಂದು ಆ ಒಂದು ಚಾನಲಿಂದ ನನಗೆ ಬಂದಂಥ ಒಂದು ಪ್ರಶಸ್ತಿ ಅಂತ ಹೇಳಕ್ಕೆ.
ಹಂಗಾರೆ ನೀವು ಒಂದು ಫಸ್ಟಿಗೆ ಹೋದೊಂದು ಸ್ವಲ್ಪ ಬೇಜಾರಾದಾಗಿದ್ರು ಕುಂದಾಪುರದಲ್ಲಿ ಒಂದು ಒಳ್ಳೆ ಹೆಸರು ಮಾಡೋಕೆ ಅದು ನಿಮ್ಗೆ ಕಾರಣ ಆಯ್ತು.
ಹೌದು ಹೌದು ಹೌದು.
ನೀವು ನಾಟಕ ಎಲ್ಲ ರಚನೆ ಮಾಡ್ತೀರಿ ಅಲ್ಲ, ನೀವು ಇಷ್ಟರೊಳಗೆ ಎಷ್ಟು ನಾಟಕಗಳು ರಚನೆ ಮಾಡಿರಿ?
ಹಾಂ, ನಾನೀಗ ಇಷ್ಟೊಳಗೆ ಒಂದು ಗಮ್ಮತ್ತಿನ ಮದಿ ಅಂದೇಳಿ ಒಂದು ನಾಟಕ ಮಾಡಿದ್ದೆ.
ಹಾ
ಅದೊಂದು ಸಾಧಾರಣ ಏಳ್ನೂರ ಐವತ್ತು ಪ್ರದರ್ಶನ ದಾಟಿತ್ತು. ಮತ್ತೊಂದು ಹರಕೆಗುಟ್ಟದ ಪಿರ್ಕಿಗಳು ಅಂದೇಳಿ, ಮತ್ತೊಂದು ಕೈ ಬರ್ದಾಯ್ತು ಬದುಕು ಬಸ್ ಸ್ಟ್ಯಾಂಡ್ ಆಯ್ತು ಅಂತೇಳಿ, ಇನ್ನೊಂದು ಈಗ ಅಟ್ ಪ್ರೆಸೆಂಟಾಗಿ ಓಡ್ತಾ ಇತ್ತು ಇನ್ನೂರ ಅರವತ್ತೆರಡು ಶೋ ಆಯ್ತು ಆಟಗಾರ ಅಂದೇಳಿ.
ಹಾ ಹಾ
ಈಗ ಹೊಸ್ದಾಗಿ ಮಾಡಿದೆ ಗಣಪತಿ ಮದಿ ಅಂದೇಳಿ.
ಓ
ನಮ್ಮ ಕುಂದಾಪುರ ತಾಲೂಕಲ್ಲಿ ಕಲಾಶಕ್ತಿ ಕಲಾ ತಂಡ ಅಂದೇಳಿ ಒಂದು ಸ್ಥಾಪನೆ ಮಾಡಿದೆ ನಾನೇ.
ಹಾ.
ಒಂದು ಹದಿನಾರು ಜನ ಕಲಾವಿದರಿದ್ದರು ನನ್ನೊಟ್ಟಿಗೆ.
ಹ್ಮ್.
ಈಗ ಫುಲ್ ಬುಕ್ಕಿಂಗ್ ಕೂಡ ಇತ್ತು.
ನೀವು ಮಾಡಿಪ್ಪು ಇಷ್ಟು ನಾಟಕದಲ್ಲೇ ತುಂಬ ಫೇಮಸ್ ನಾಟಕ ಯಾವ್ದು ನಮ್ಮ ಕುಂದಾಪುರ ಕನ್ನಡದಲ್ಲಿ ಮಾಡಿಪ್ಪುದ್ರಲ್ಲೇ?
ತುಂಬ ಫೇಮಸ್ ನಾಟಕ ಅಂತ ಹೇಳಿದ್ರೆ ನನಗೊಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟಂಥ ನಾಟಕ ಗಮ್ಮತ್ತಿನ ಮದಿ ಅಂದೇಳಿ.
ಹಾ.
ಗಮ್ಮತ್ತಿನ ಮದಿ ಅಂತ ಹೇಳಿದ್ರೆ ಅದು ಅಷ್ಟು ಅದ್ಭುತ ಕತೆ, ಹಾಗೆ ಹಾಸ್ಯ. ಈಗ ನಮ್ಮ ಕುಂದಾಪುರ ಬದಿಗೆ ಅಂತ ಹೇಳಿದ್ರೆ ನಮ್ಮ ಕತೆಗಿಂತ ಜಾಸ್ತಿ ಇಂಪಾರ್ಟೆನ್ಸ್ ನಮ್ಮ ನಗು ಕೊಡ್ತಾರೆ, ಹಾಸ್ಯಕ್ಕೆ ಕೊಡ್ತಾರೆ.
ಹ್ಮ್.
ಅಂದರೆ ಮನೆಗೆಲ್ಲ ಕಷ್ಟ ಸುಖ ಎಲ್ಲ ಇದ್ದದ್ದೇ, ಅದು ಮತ್ತೆ ಸ್ಟೇಜಿಗೆ ಬಂದ್ಕೊಂಡು ಅದೇ ಕಷ್ಟ ಸುಖ ಎಲ್ಲ ಕಾಮಕ್ಕೆ ಇಷ್ಟಪಡೋದಿಲ್ಲ. ಅಲ್ಲೊಂದು ಬ ಒಂದು ಎರಡು ನಗೇಡಿ ಹೋಪ ಅಂದೇಳಿ ಕಾಣ್ತಾರೆ.
ಹಾ.
ಆ ನಗೇಡುಕ ನನ್ನ ಇಂಟೆನ್ಷನಲ್ಲೇ ಗಮ್ಮತ್ತಿನ ಮದಿ ಅಂದೇಳಿ ನಾಟಕ ಮಾಡಿದೆ.
ಹಾ.
ಈಗ ಅಟ್ ಪ್ರೆಸೆಂಟ್ ಆಟಗಾರ ಇತ್ತು, ಅದು ಹಾಗೆ ಎರಡೂ ಮುಕ್ಕಾಲು ಗಂಟೆ ನಾಟಕ, ಅದ್ರಾಗ ಎರಡೂವರೆ ಗಂಟೆ ನಾಟಕ ಹಾಸ್ಯವೇ, ಅರ್ಧ ಗಂಟೆ ಕತೆ ಕೊಟ್ಟಿದೆ, ಆ ಥರ ಇತ್ತು.
ಹಾ. ನೀವು ಇಷ್ಟೆಲ್ಲ ನಾಟಕ ರೆಡಿ ಮಾಡಿರಿ ನಮ್ಮ ಕುಂದಾಪುರ ಕನ್ನಡದಲ್ಲೇ. ಕುಂದಾಪುರ ಕನ್ನಡದೊಂದು ನಾಟಕದೊಂದು ಡೈಲಾಗ್ ಹೇಳ್ತೀರಿಯಾ ನಿಮ್ಮ ಮಾತಾಗೆ?
ಕುಂದಾಪುರ ಕನ್ನಡದಾಗೆ ನಾಟಕದ ಡೈಲಾಗ್ ಹೇಳ್ಕಂದ್ರೆ ನಾವು ಒಂದು ನಾಟಕದಾಗೆ ಸನ್ನಿವೇಶ ಬರ್ತತ್ತೆ. ನಾನು ಕುಡುಕನ ಪಾತ್ರಧಾರಿ, ಕುಡುಕ ಕುಡುಕ ಅಂದೇಳಿ ಅಸಹ್ಯ ಮಾಡ್ತಾ ಇರ್ತಾರೆ.
ಹಾ.
ಆಗಲೇ ನೀವು ಎಂತ ಮಾಡ್ತೀರಿ ಮಾರ್ರೆ, ನಿಮ್ಗೆ ಎಂತ ಹತ್ತು ಕೈ ಕೇಳ್ರೆ ನಾನು ಅವ್ರ ಹತ್ರ ಹೇಳ್ತೆ, ನಾನೊಂದು ಐದು ಭಾಷೆ ಮಾತಾಡ್ತೆ ಅಂತ ಹೇಳ್ತೆ.
ಹ್ಮ್.
ಆ ಐದು ಭಾಷೆಯ ಮಾತಾಡಿ ಕಾಂಬ ಅದನ್ನು ನಾನು ಕುಂದಾಪುರ ಕನ್ನಡದಂಗೆ ಅರ್ಧ ಬರ್ಧ ಮಿಕ್ಸ್ ಮಾಡಿ ಮಾತಾಡೋದು. ನಂಗೆ ಮೊದಲು ಹಿಂದಿ ಬತ್ತಂತೆ, ಹಿಂದಿ ಬತ್ತಾ, ಹಿಂದಿ ಮಾತಾಡಿ, ನೀವು ಹಿಂದಿ ಮಸ್ತ್ ಮಸ್ತ್ ಬಾತ್ ಕರೆಗ, ನಾ ಹಿಂದಿ ತೋಡ ತೋಡ ಬಾತ್ ಕರೆಗ, ಇಂಡಿಯಾ और ऑस्ट्रेलिया मैच में वो बहुत खूबसूरत शॉट लगेगा और अच्छे तरह से क्रीडाಳು ಗಾಯಾಳು ಹೋಂಕರ್ ಮನೆ ಬಂದು ಕೌ ಚಾಸಿ ಏಕ ಮನ್ಕಣಿಗ, ನೀವು ಹಿಂಗೆ ಸಸಾರ್ ಮಾಡಿ ಬಾತ್ ಕರೆಗ, ನಿಮ್ಮ ಕುಂದಾಪುರ ರಸ್ತೆ ಮೇ ಮಿಡ್ಲ್ ಮಿಡ್ಲ್ ರಸ್ತೆ ಮೇ ಬೆರ್ಸಿ ಬೆರ್ಸಿ ಒಡೆಂಗ ಆ್ಯಂಡ್ ಕಾಲ್ ಮುರೆಂಗ ಅಂತೇಳಿ ಹಿಂದಿ ಭಾಷೆ.
<laughs>
ಈಗ ತಮಿಳ್ ತಮಿಳ್ ಮಾತಾಡ್ತೀರಿ ಮರ, ತಮಿಳ್ ಎದಿ ಗಾಂಪ್ರ ಒಳಗಂ ತಲೆ ಮಪ್ಪ ಬಿಸುಡಂ ತೊಂಬತ್ತು ಕೋಟಿ ಖರ್ಚು ಮಾಡಿದ ತಮಿಳು ಚಿತ್ರಂ ಪದಿನಾರು ವೆಟ್ಟ ಶಿವಾಜಿಯಂ, ನಾ ಇದ್ದರೆ ಸೊನ್ನ ಇಲ್ದರೆ ಸೊನ್ನ ಇನಕ ಪೇಸು ಮಾಟು ಓಕೆ ಮಾಡಿ ಸನ್ ಟಿವಿ ಇನ್ ತಮಿಳ್ ಮಾರ್ನಿಂಗ್. ಈ ಥರ ಒಂದು ನಾಟಕದಾಗೆ ಒಂದು ಐದು ಭಾಷೆ ಮಾತಾಡುವಂಥದ್ದು.
ಹ್ಮ್. ನೀವು ಇಷ್ಟರೊಳಗೆ ನಿಮ್ಮ ಜೀವನದಲ್ಲಿ ಸುಮಾರು ನಾಟಕ ಮಾಡಿರಿ.
ಹಾಂ,
ಅದ್ರಲ್ಲಿ ನಿಮಗೆ ತುಂಬ ಇಷ್ಟ ಆದ ನಾಟಕ ಯಾವುದು ಮತ್ತು ನಿಮಗೆ ಇಷ್ಟವಾದ ಪಾತ್ರ ಯಾವುದು?
ನಾನು ಫಸ್ಟ್ ಇಷ್ಟರೊಳಗೆ ಮಾಡ್ದಲ್ಲ, ಫಸ್ಟ್ ನಾಟಕ ಮಾಡಿದೆ ಪೆದ್ದ ಗುಂಡ ಅಂತ, ಪೆದ್ದ ಪೆದ್ದನ ಆ್ಯಕ್ಟ್.
ಹಾ. ಹಾ.
ಅದಾದಮೇಲೆ ನಾನು ಮಾಡ್ತಾ ಜಾಸ್ತಿ ಮಾಡ್ತಾ ಇದು ಬಂದದ್ದು ಲೇಡಿ ಪಾತ್ರ ಮಾಡಿದೆ.
ಹ್ಮ್.
ಒಂದು ಹುಡುಗ ಹುಡುಗಿಯಾಗಿ ಮಾಡೋದದು ವಿಚಿತ್ರವೇ. ಅಂದರೆ ಎಂತಕ್ಕಂದರೆ ಅಷ್ಟು ನಾವು ಇದು ಮಾಡ್ಕಣಕ್ಕೆ ಈ ಕೈಯಲ್ಲಿ ರೋಮ ಇಪ್ಪಕ್ಕಿಲ್ಲ, ಮೀಸೆ ಇಪ್ಪಕ್ಕಿಲ್ಲ, ಅದಕ್ಕೆಲ್ಲ ತುಂಬ ತಯಾರಿ ಆಯ್ತು ನಾವು.
ಹ್ಮ್.
ಅದೇ ಹುಡುಗ ಹುಡುಗನ ಪಾತ್ರ ಮಾಡೋದ್ರೆ ಏನು ದೊಡ್ಡ ವಿಷಯ ಅಲ್ಲ, ಹುಡುಗ ಹುಡುಗಿ ಪಾತ್ರ ಮಾಡೋಕ್ಕೆ ಚಾಲೆಂಜಿಂಗ್ ಆಯ್ತಾ ಕಣ್ಕಂದೇಳಿ ನಾನು ಒಂದು ಆರು ಏಳು ವರ್ಷ ಶ್ಯಾಮಲ ಅಂದೇಳಿ ಒಂದು ರೋಲ್ ಮಾಡಿದೆ.
ಹಾ.
ಕುಂದಾಪುರದಾಗ ಶ್ಯಾಮಲನೇ ಅಂದು ಕರಿತಿದ್ರು ನನ್ನ.
ಹ್ಮ್.
ಕಡಿ ಕಡಿ ನಂಗೆ ಕಾಲೇಜಿಗೆ ಹೋಗಕ್ಕೂ ಒಂಥರ ಮೀಸೆ ಎಲ್ಲ ಬೋಳ್ಸಿದ್ದು, ಅಯ್ಯೋ ಹಾಗಲ್ಲ ಅಂಬಾಗೈತು ಅದು ಅದ್ರಲ್ಲಿ ಅಲ್ಲಿಂದ ನಾನು ಬಿಟ್ಟು ಈ ಕುಡುಕ ಪಾತ್ರ ಅದೆಲ್ಲ ಮಾಡ್ತಿದ್ದೆ.
ಹಾ.
ನನಗೆ ಇಷ್ಟವಾದ ಪಾತ್ರ ಅಂತ ಹೇಳಿದ್ರೆ ಕುಡುಕ ಪಾತ್ರ.
ಹ್ಮ್.
ಈಗ ಎಷ್ಟು ಎಷ್ಟು ಎಷ್ಟೋ ಜನ ಹೇಳ್ತಾರೆ ನಿಮ್ಮ ಕುಡುಕನ ಪಾರ್ಟಿದು ಒಂದು ವೀಡಿಯೋ ಬಿಡಿ, ಕುಡುಕನ ಪಾರ್ಟಿದು ಒಂದು ವೀಡಿಯೋ ಬಿಡಿ ಅಂದೇಳಿ.
ಹಾ. ನಿಮ್ಗೆ ಎಂತಕ್ಕದು ಇಷ್ಟ?
ಇಷ್ಟೇ ಎಂತಕ್ಕಂತ ಹೇಳಿದ್ರೆ ನನಗೆ ಈ ಕುಡುಕ ಪಾತ್ರಧಾರಿ ಏನಾದ್ರು ಒಂದು ಡೈಲಾಗ್ ಮಿಸ್ಸಾರು ಅವ್ನು ಕುಡ್ಕಂಡೇ ಮಾತಾಡಿದ ಅಂತ ತಿಳ್ಕಂತಾರೆ.
ಹಾ. ಹಾ.
ಕುಡ್ಕಂಡೇ ಮಾತಾಡಿದ ಅಂತ ತಿಳ್ಕಂತಾರೆ. ಎಲ್ಲ ಡೈಲಾಗ್ ಸ್ಲಿಪ್ಪಾಗಿ ಬಿದ್ದರೂ ಅವು ಕುಡ್ಕಂಡೇ ಬಿದ್ದ ಅಂತ ತಿಳ್ಕಂತಾರೆ.
ಹ್ಮ್.
ಹಂಗಾಗಿ ಬೇರೆ ಪಾತ್ರಧಾರಿ ಎಲ್ಲೋ ಡೈಲಾಗ್ ಇದು ಮಿಸ್ ಆಯ್ತು ಅಂತ ಹೇಳಿದ್ರೆ, ಓಯ್ ಸಿಕ್ಸ್ ಹೊಡ್ದ ಇವ, ಸಿಕ್ಸ್ ಹೊಡ್ದ, ಅವನಿಗೆ ಡೈಲಾಗ್ ಕಲೀಲಿ ಏನೋ, ಬಾಯ್ಪಾಠ ಕಲೀಲಿಲ್ಲ ಏನಕ್ಕೆ ಅಂತಾರೆ.
<laughs>
ಆದ್ರೆ ಈ ಕುಡ್ಕ ಬಾಯಿಪಾಠ ತಪ್ಪಿ ಓದಿದ್ರು ಇವ್ನು ಕುಡ್ಕ ಎಂತ ಬೇಕಾದ್ರು ಹೇಳಕ್ಕ ಅಂದೇಳಿ ಅದಕ್ಕೆ ಅದಕ್ಕೊಂದು ಇಷ್ಟ ಅಂದೇಳಿ ಅಲ್ಲ, ನಾನು ಆ ಪಾತ್ರದಲ್ಲಿ ಜೀವಿಸುವಂಥ ಪಾತ್ರ.
ಹ್ಮ್. ನೀವು ಮುಂದೆ ನಿಮ್ಮ ಜೀವನದಲ್ಲೇ ಎಂತ ಮಾಡ್ಕೊಂಡಿದ್ರಿ? ನಿಮ್ಮ ಗುರಿ ಎಂತ? ನಿಮ್ಮ ಮುಂದಿನ ಜೀವನದ ಕನಸುಗಳೆಂತ?
ಕನ್ಸಂದು ಹೇಳಿದ್ರೆ ನನ್ನ ಈ ಕಲಾ ಜೀವನದಾಗೆ ನನ್ನ ಲಾಸ್ಟ್ವರೆಗೂ ಮುಂದುವರಿತೆ.
ಹ್ಮ್.
ಹಾಗೆ ನನ್ನ ಮಗಳಿಗೂ ಕಲಾ ಜೀವನದ ಬಗ್ಗೆ ಒಂದು ಹೇಳಿಕೊಡ್ತೆ. ಅವಳಿಗೀಗಲ ಈಗಾಗಲೇ ಯಕ್ಷಗಾನ ಅಂದರೆ ಭಾರಿ ಖುಷಿ.
ಹಾ.
ಈಗ ಎಲ್ ಕೆ ಜಿ ಓದ್ತಿದ್ದಾಳೆ, ಅಷ್ಟರೊಳಗೆ ಎರಡು ಸಲ ಯಕ್ಷಗಾನ ಹಾಕಿ ಆಯ್ತು ನಾನು.
ಹ್ಮ್.
ಯಕ್ಷಗಾನ ಹೆಜ್ಜೆ ಎಲ್ಲ ಕಲಿತಿದ್ದಾಳೆ. ಅವಳನ್ನೊಂದು ಕಲಾವಿದೆ ಮಾಡೋಕ್ಕೆ ನಾನು ಈ ಕಲಾವಿ ಜೀವನದಂಗೆ ಮುಂದುವರಿಯಕ್ಕೆ ನಮ್ಮ ಕುಂದಾಪುರ ಕನ್ನಡವನ್ನು ಬಹಳಷ್ಟು ಎತ್ತರಕ್ಕೆ ತಗೊಂಡು ಹೋಯ್ಕಂದೇಳಿ ನನ್ನ ಆಸೆ.
ಹ್ಮ್. ನೀವಲ್ಲದೆ ನಿಮ್ಮ ಮುಂದಿನ ಪೀಳಿಗೆಗೂ ಹೇಳಿಕೊಡ್ತಿದ್ರಿ ಕಲೆಗಳನ್ನ, ಅದು ಮಾತ್ರ ಭಾರಿ ಒಳ್ಳೇದ್ ಕಣಿ. ಆರೆ ನೀವು ಸಣ್ಣ ಕಿಪ್ಪತ್ತಿಗೆ ಊರ್ ಬದಾಗೆಲ್ಲ ಕುಯಿಂಕ್ ಮಾತಾಡೋದಿರುತ್ತಲ್ಲ, ಎಂತ ಹೇಳಲಿಲ್ಲ?
ಕುಯಿಂಕ್ ಮಾತಾಡೋರು ನಮ್ಮ ಬೆನ್ನಿಂದ ಮಾತಾಡ್ತಾರೆ, ನಮ್ಮ ಮುಂದೆ ಮಾತಾಡೋದಿಲ್ಲ. ನನ್ನ ಹತ್ರ ಹೇಳಿ ನಿಂಗೆ ಅಂತ ಕೆಲಸ ಇಲ್ಲ. ನಿಜವಾಗಿ ನಾನು ನಿಮ್ದು ಹೇಳ್ತೆ, ಈಗ ಸಣ್ಣ ಸಣ್ಣ ವೀಡಿಯೋ ಮಾಡ್ತಾಯಿದ್ದೆ ಸಾಮಾಜಿಕ ಜಾಲತಾಣದಲ್ಲಿ.
ಹಾ.
ವೀಡಿಯೋ ಮಾಡೋ ಜೊತೆಗೆ ಹೇಳಿರ, ನಿಂಗೆ ಅಂತ ಬೇರೆ ಕೆಲಸ ಇಲ್ಲ ಮಾರ್ರೆ, ಆ ರೋಡ್ ಬದಾಗೆಲ್ಲ ವೀಡಿಯೋ ಮಾಡ್ತೀಯಲ್ಲ ಮಾರ್ರೆ, ನಿಂಗೆ ಏನು ಇದು ನಾಚಿಕೆ ಆತಿಲ್ಲ ಮಾರ್ರೆ, ಹಾಗೆ ಹಿಂಗೆಲ್ಲ ಅಂತಿದ್ರು. ಅದೇ ನಾಚಿಕೆ ಆತಿಲ್ಲ ಆ ಮಾತು, ಕೆಲಸ ಇಲ್ಲ ಆ ಮಾತು ನಾನು ಸೀರಿಯಸ್ ಆಗಿ ತಗೊಂಡಿದ್ದೀರ ಇಷ್ಟೊತ್ತಿಗೆ ನನಗೆ ಅರ್ನು ಆತಿತ್ತು.
ಹ್ಮ್.
ಈಗ ಮೊಬೈಲಲ್ಲಿ ಅರ್ನ್ ಆತಿತ್ತು, ಆ ಅರ್ನ್ ತಪ್ಪಿ ಹೋತೈತು.
ಹಾ.
ಅದಕ್ಕಿಂತ ಹೆಚ್ಚಾಗಿ ನನಗೀಗ ಆ್ಯಡ್ ವೀಡಿಯೋಸ್ ಎಲ್ಲ ತುಂಬ ಬರ್ತತ್ತು.
ಹಾ.
ಕುಂದಾಪುರ ಭಾಗದಲ್ಲೇ ಜಾಸ್ತಿ ಆ್ಯಡ್ ವೀಡಿಯೋಸ್ ಮಾಡ್ತಾಯಿದ್ದೆ ಈಗ ನಾನು. ಆ ಆ್ಯಡ್ ವೀಡಿಯೋಸ್ ಎಲ್ಲ ತಪ್ಪಿ ಹೋತೈತಿ.
ಹ್ಮ್.
ಈಗ ನನ್ನನ್ನು ಕರೆದು ಕರೆದು ಮಾತಾಡ್ತಾರೆ, ಕರೆದು ಕರೆದು ಫೋಟೋ ತಕ್ಕಂತಾರೆ. ಆಗಳಿಗೆ ಅವ್ರು ಹೇಳದ್ದು ಕೊಂಕು ಮಾತಿಗೆ ನಾನು ಅಲ್ಲೇ ನಿಂತಿರೆ ಮುಂದೆ ಹಪ್ಪಕ್ಕಾತಿಲ್ಲ.
ಹ್ಮ್.
ಒಂದು ತಿಳ್ಕಣಕ್ಕೆ ನಾವೆಷ್ಟೇ ಎತ್ತರ ಇದ್ದರೂ ನಾಳೆಗೆ ಹೆಂಗಿತ್ತಂದೇಳಿ ನಮ್ಮ ನೀಕಿ ಕಮ್ಕಾತಿಲ್ಲ.
ಹಾ.
ನಾವೆಷ್ಟೇ ಬೆಳಿ ಇದ್ದರೂ ಕರೆಂಟ್ ಹೋದಲ್ಲ ಲೈಟ್ ಹಾಕಕ್ಕೆ ಅಥವಾ ದೀಪ ಹಚ್ಚಕ್ಕೆ ಬಿಟ್ಟರೆ ನಮ್ಮ ಬೆಳೆಯಲ್ಲೇ ಬೆಳಕಾತಿಲ್ಲ. ನಾವು ಎಷ್ಟೇ ಶಕ್ತಿಶಾಲಿಯಾರು ನಮ್ಮ ಹೆಣ ನಾವು ಹೊರಕಾತಿಲ್ಲ.
ಅದೌದು.
ಈ ಥರ ಇತ್ತು. ಹಾಗೆ ನಾವು ಈ ಕಲಾ ಜೀವನದಾಗೆ ತಲೆ ಕೋಡ್ ಬಂದ್ರೆ ಕೂಡಲೇ ಹೋಯ್ತು. ತಲೆಂಗೆ ಯಾವುದೇ ಕಲಾವಿದನ ಕೈಲಿ ತಲೆಂಗೆ ಕೋಡ್ ಬಪ್ಪಕ್ಕಾಗ
ಹ್ಮ್. ಎಷ್ಟೇ ಮೇಲ್ ಹೋರು ಕೆಳಗೆ ಇರ್ಕ.
ಕೆಳಗೆ ಇರ್ ಪ್ರತಿಯೊಬ್ಬ ಸಣ್ಣ ಕಲಾವಿದನು ಗೌರವಿಸ್ಕ.
ಹ್ಮ್. ನೀವು ಈಗ ನಿಮ್ಮ ಸಂಸಾರಿಕ ಜೀವನ, ಉದ್ಯೋಗ, ರಂಗಭೂಮಿ ಕೆಲಸ ಅದೆಲ್ಲದನ್ನ ಹೆಂಗೆ ನಿಭಾಯಿಸ್ಕೊಂಡು ಹೋಗ್ತಿದ್ರಿ ನಿಮ್ಮ ಜೀವನದಲ್ಲಿ?
ಅದೇ ರಾತ್ರಿ ನಿದ್ರಿ ಬಿಡುದು, ಬೆಳಗ್ಗೆ ಮನೆಗೆ ಬೈಸ್ಕೊಂಬುದು. ಹಾಂ, ಒಂದು ಕುಂದಾಪುರದಾಗೆ ಒಂದು ಗಾದಿ ಇತ್ತು ನಮ್ಮ ಇದರೆಲ್ಲ. ಆಗ್ಲಿಕ್ಕೆ ನಾವು ನಾಟಕಕ್ಕೆ ಹೋಗ್ಬೋದು, ಯಕ್ಷಗಾನಕ್ಕೆ ಹೋಗ್ಬೋದು, ತಡಾ ಬಪ್ಪದು ಮನೆಗೆ. ರಾತ್ರಿ ಎರಡು ಗಂಟೆ ಮೂರು ಗಂಟೆಗೆಲ್ಲ ಬಪ್ಪದು ಮನೆಗೆ.
ಹಾ.
ಅಷ್ಟೊತ್ತಿಗೆ ಬಪ್ಪಷ್ಟೊತ್ತಿಗೆ ಹೆದರಿಕೆ ನಮ್ಗಾಗಲೇ ಸಣ್ಣ ಪ್ರಾಯ ಅಲ್ಲ, ಹೆದರಿಕೆ ಆಚೆ ಈಚೆ ಸರ್ಕ್ ಸರ್ಕ್ ಅಂತಂದೇಳಿ.
ಹ್ಮ್.
ಮನೆಗೆ ಒಂದ್ಸಲ ಬಂದು ಹೇಳದ ಅಮ್ಮನ ಹತ್ರ, ಅಮ್ಮ ಬುಕ್ಕಿ ತಳಿಕಂಡಾಗೆ, ಅಬ್ಬಾ ಬಾಗಿಲು ತೆಗಿಯೇ ನಾ ಬನ್ನಿ, ಅಬ್ಬಾ ಬಾಗಿಲು ತೆಗಿಯನ್.
ಹಾ.
ಅಬ್ಬಿ ಒಳಗೆ ಮನ್ಕಂಡು ಹೇಳುದು, ಹಾಂ ಹಾಂ ಬಾ ಬಾ, ಒಂದು ಮುಡಿ ಅಕ್ಕಿ ಒಳಗೆ ಬಂದು ಕಾನ್ ಕೊಡ್ದು ಬಂದೆ, ಬಾ ಬಾ ಬಾ.
ಹಾ.
ಅವ ಬಾಗಿಲು ತೆಗಿ ಮರತಿ, ಅಲ್ಲೇ ಮನ್ಕಂಡು ಹೇಳೋದು ಅಬ್ಬಿ ಬಾ ಬಾ ಅಂದ್. ಅಬ್ಬ ಬಾಗಿಲು ತೆಗಿ ಮರತಿಯ, ನಾ ಬಂದು ಹೆದ್ರಿಕೆ ಹತ್ ಮರತಿ, ಆ ನಾಯಿ ಎಲ್ಲ ಗೋಳುತ್ ಮರತಿ, ಬಾಗಿಲು ತೆಗಿ ಅಂದರೆ ಬಾರ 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 ಅಂದರೆ ಅಂತ ತೊಳಿಕಂಡ ಬಬ್ದೆ ನಾನು, ಬಾಗಿಲು ತೆಗಿ ಮರತಿ ಅಂತ. ಕಾಬ್ಬಿ ಎದ್ದಳು, ಬಾಗಿಲು ತೆಗ್ದಳು, ಸಿಟ್ಟಾಗಿ ಅನ್ನ ಹಾಕ್ದಳು, ಬಟ್ಲು ತಟ್ಟಿ ದೂಡಿ ಬಿಟ್ಟಾಳು. ಬಟ್ಲು ತಟ್ಟಿ ದೂಡಿ ಬಿಟ್ಟರು ಈ ಅನ್ನ ಬಿದ್ದದಿದ್ರೆ ಹೆಕ್ಕಂಡು ಹೈಕ ಉಣ್ಲಕ್ಕ ಈ ಪದಾರ್ಥ ತಟ್ಟಿ ಜಾರ್ಸಿ ಬಿಟ್ರೆ ಆ ಪದಾರ್ಥ ಎಲ್ಲ ಕೆಳಗೆ ಬಿದ್ದಿರುತ್ತೆ, ಅದಕ್ಕೆ ನೆಲಕ್ಕೆ ನ್ಯಾಲ್ಗೆ ಕೊಡುದು ನಾವು.
ಹಾ.
ಹಿಂಗಿನ ಒಂದು ನಮ್ಮ ಕುಂದಾಪುರ ಬದಾಗೆಲ್ಲ ಹಿಂಗೆ ಆತ್ತು.
ಹ್ಮ್.
ಅಂದರೆ ಈ ಲೇಟ್ ಬಪ್ಪುದು ಇದೆಲ್ಲ. ಆದರೆ ಸಾಂಸಾರಿಕ ಜೀವನದ ನಂಗೆ ಹೆಂಡತಿ ತುಂಬ ಸಪೋರ್ಟ್ ಇದ್ದಾಳೆ.
ಹಾ.
ಆ ಹೆಂಡತಿ ಅಂದರೆ ನಾವು ಯಾವುದೇ ಇದು ಕಾರ್ಯಕ್ರಮಕ್ಕೆ ಹೋಗಲಿ ಏನೇ ಮಾಡಲಿ ಅದಕ್ಕೆ ತುಂಬ ಸಪೋರ್ಟ್ ಮಾಡ್ತಾಳೆ.
ಹಾ.
ಮತ್ತು ನನಗೀಗ ಕಾಮಿಡಿ ಕಂಟೆಂಟ್ ಎಲ್ಲ ಇದ್ದದಿದ್ದರೆ ಅವಳೇ ಮಾಡಿ ಕೊಡ್ತಾಳೆ.
ಹಾ.
ಈಗ ಒಂದು ಹೊಲಸು ಮೇಳ ಇತ್ತು ಮರತಿ, ಇದೊಂದು ಆ್ಯಡ್ ಬಂದಿತ್ತು ಎಂತ ಮಾಡ್ಲಕ್ಕಂತ ಹೇಳಿದ್ರೆ ಬೆಳಗ್ಗೆ ಹೇಳಿ ಇರ್ತಿ, ಸಾಯಂಕಾಲದೊಳಗೆ ಒಂದು ಕಾನ್ಸೆಪ್ಟ್ ರೆಡಿ ಮಾಡಿರ್ತಾಳೆ.
ಓ. ಹ್ಮ್.
ಆಮೇಲೆ ಅಪ್ಪ ಅಮ್ಮ, ನನ್ನ ಅಪ್ಪ ಅಮ್ಮ ತಮ್ಮದಿಗಳಿಬ್ಬರು ಎಲ್ಲ ಇಡೀ ಮನೆ ನಮ್ಮ ಸಪೋರ್ಟ್ ಇತ್ತು.
ಹಾ.
ನಿಜ ಹೇಳಬೇಕಂದ್ರೆ ನಮ್ಮಿಬ್ಬರು ತಮ್ಮದಿಗಳು ನನ್ನ ತಂಡದಲ್ಲೇ ಕಲಾವಿದರ ಇದ್ದರು.
ಹಾ.
ಅಪ್ಪ ಇವನ್ ಬರಲಿಲ್ಲ. ಹಂಗೆ ಹಾಗಿಂದಂದು ನಮ್ಮದು ವ್ಯವಹಾರ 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 ಅಂತ ಹೇಳಿದ್ರೆ ವ್ಯವಹಾರಕ್ಕೆ ಏನು ತೊಂದರೆ ಆತಿಲ್ಲ. ರಾತ್ರಿ ಒಂದು ನಿದ್ರೆ ಬಿಡೋದು ಒಂದು ಕಣ್ಕಂಡ್ರೆ ಬೆಳಗ್ಗೆ ನಮ್ಗೆ ಆರಾಮ್ಸೆ ಆತು.
ಹಾ. ನೀವೀಗ ಹೇಳ್ರಿ, ನಿಮ್ಮ ಹೆಂಡತಿ ನಿಮ್ಗೆಲ್ಲ ರೆಡಿ ಮಾಡಿ ಕೊಡ್ತಾರ ನೋಡಿ, ಅವರನ್ನೇ ಗಳಿಕು ನಾಟಕಕ್ಕೆ ಬಾ ಅಂತ ಹೇಳಿ ಕರೀಲೆ ನೀವು?
ಹೌದು. ಇಲ್ಲ, ನಾನು ನಾಟಕ ಕರೀಲ್ಲ. ಎಂತಕ್ಕಂದರೆ ಒಬ್ಬೊಬ್ರಿಗೆ ಒಂದೊಂದು ಇಂಟ್ರೆಸ್ಟ್ ಇರುತ್ತೆ. ಈಗ ನನ್ನ ಹೆಂಡತಿಗೆ ಅದು ಇಂಟ್ರೆಸ್ಟೇ ಇಲ್ಲ, ನಾಟಕಕ್ಕೆ ಬೇಡ ಒಂದು ವೀಡಿಯೋಗೆ ಬಾ ಮರತಿ ಅಂತ ಹೇಳಿದ್ರು ವೀಡಿಯೋ ಬರ್ತಿಲ್ಲ.
ಹಾ. ಹ್ಮ್.
ಬೇಕಾದ್ರೆ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಸಪೋರ್ಟ್ ಮಾಡ್ತಾಳೆ, ಬಟ್ಟೆ ಎಲ್ಲ ತುಂಬಿ ಕೊಡ್ತಾಳೆ ನಾಟಕ ಕೈಲಿ, ವೀಡಿಯೋ ಕೈಲಿ ಎಲ್ಲ ಇದು ಮಾಡ್ತಾಳೆ.
ಹಾ.
ಮತ್ತು ವೀಡಿಯೋಸ್ ನನ್ನೊಟ್ಟಿಗೆ ವೀಡಿಯೋ ಮಾಡು ಬಂದರಿಗೆಲ್ಲ ಮನೆಗೆ ಊಟ ಮಾಡಿ ಹಾಕ್ತಾಳೆ, ಎಲ್ಲದೂ ಮಾಡ್ತಾಳೆ.
ಹ್ಮ್.
ಬಿಟ್ಟರೆ ಅವಳು ವೀಡಿಯೋಗೆ ಬರ್ತಿಲ್ಲ, ಅವಳು ಇದಕ್ಕೆ ಬರ್ತಿಲ್ಲ.
ನೀವು ನಮ್ಮ ಕುಂದಾಪುರದಲ್ಲೇ ಟೊಪ್ಪಿ ನಾಗರಾಜ ಅಂತ ಹೇಳಿ ಫೇಮಸ್.
ಹೌದು ಹೌದು.
ನೀವೆಷ್ಟೊತ್ತಿಗೂ ಟೊಪ್ಪಿ ಹೈಕೊಂಡೇ ಇರ್ತೀರಿ, ಅದು ಎಂತ ಕೇಳಿ?
ಅಂದರೆ ಬೇರೆಯವ್ರು ನಂಗೆ ಟೊಪ್ಪಿ ಹಾಕದೇ ಇರಲಿ ಅಂದೇಳಿ,
ಬೇರೆ ನಿಮ್ಮ ಟೊಪ್ಪಿ ಹಾಕದೆ ಇರಲಿ ಅಂದೇಳಿ.
ಟೊಪ್ಪಿ ಹಾಕದೇ ಇರಲಿ ಅಂದೇಳಿ.
ಇಷ್ಟೊಳಗೆ ಯಾರು ಹಾಕಿರಾ?
ಯಾರು ಹಾಕಲಿಲ್ಲ, ನಂಗೆ ಯಾರು ಹಾಕದೇ ಇರಲಿ ಅಂದು ಇದುವರೆಗೂ ನಾನು ಟೊಪ್ಪಿ ತೆಗೋದೇ ಇಲ್ಲ.
ಹ್ಮ್, ಹಂಗೆ.
ಹಾಗೆ
ನಿಮ್ಗಿದು ಮುಂಚಿಂದನೂ ಅಭ್ಯಾಸ, ಸಣ್ಣಕ್ಕಿದ್ದಳಿಕಿಂದನೂ ಟೊಪ್ಪಿ ಹೈಕಂದು.
ಎಂತ ಟೊಪ್ಪಿ ಐಕಮ್ ಸಣ್ಣಕ್ಕಿಂದ ನಾನು ಈ ಹಬ್ಬಕ್ಕೆಲ್ಲ ವಾಪಸ್ ಟೊಪ್ಪಿ ಹಾಕಂತಿದ್ದೆ.
ಹಾಂ.
ಈಗ ಕೂದಲುದ್ರಿ ಯಾರ ಮೇಲೆ ದಡ್ಡದ ಯಾರ ಮೇಲೆ ತೊಟ್ಟಿ ಟೊಪ್ಪಿ ಹಾಕಂತಿದ್ದೆ.
ಓ ಹಂಗೆ.
ಹಾಂ ಹಾಂ
ನೀವು ಇಷ್ಟು ವರ್ಷದಿಂದ ನಮ್ಮ ಕುಂದಾಪುರದಾಗ ಇದ್ರಿ, ಕುಂದಾಪುರದ ಬಗ್ಗೆ ಒಂದು ಮಾತು ಹೇಳೋದಾದ್ರೆ ಎಂತ ಹೇಳ್ತೀರಿ?
ಹಾಂ. ನಾನು ಹುಟ್ಟಿದ್ದು ಊರು ಕುಂದಾಪುರ ಅಂದರೆ ನಂಗೆ ಮರುಕೆ ಆತಿಲ್ಲ.
ಹ್ಮ್.
ನನಗೀಗ ಅನ್ನ ಕೊಟ್ಟ ಊರು ಮತ್ತು ನನಗೆ ಕಲೆ ಕೊಟ್ಟ ಊರು ಎಲ್ಲ ಕುಂದಾಪುರ.
ಹಾಂ.
ಅದು ನಾನು ಕುಂದಾಪುರ ಬಗ್ಗೆ ಎಷ್ಟು ಹೇಳೋಕ್ಕೂ ಅಸಾಧ್ಯವಾದ ಮಾತದು. ನಾನು ಹೇಳೋದು ಎಷ್ಟೇ ಭಾಷೆ ಇದ್ದರೂ ಅದು ಮನೆ ತಳಿಕಂಡಿಯ ಇರಲಿ, ನಮ್ಮ ಕುಂದಾಪುರ ಭಾಷೆ ಮನೆ ಹೆಬ್ಬಾಗ್ಲ ಇರಲಿ.
ಹಾಂ.
ನಮ್ಮ ಕುಂದಾಪುರ ಕನ್ನಡ ಅಂದರೆ ಅಲ್ಪ ಪ್ರಾಣ ಅಲ್ಲ, ಮಹಾಪ್ರಾಣ ಅಲ್ಲ, ಪಂಚಪ್ರಾಣ. ಅದೇ ನಾವು ಎಷ್ಟೇ, ನಾನು ತುಂಬ ಶಾರ್ಟ್ ಫಿಲ್ಮ್ ಎಲ್ಲ ಮಾಡಿದೆ, ಒಂದು ಅಬ್ಬಿ ಭಾಷೆ ಅಂದೇಳಿ ಮಾಡಿದೆ, ಕಡೆಗೆ ನೈಂಟಿ ಮೇಲೆ ಟ್ವೆಂಟಿ ಟ್ವೆಂಟಿ ಅಂದೇಳಿ ಮಾಡಿದೆ.
ಹಾಂ. ಹ್ಮ್.
ತುಂಬ ಒಂದು ಹತ್ತು ಹನ್ನೆರಡು ಶಾರ್ಟ್ ಫಿಲ್ಮ್ ಇತ್ತು, ಯೂಟ್ಯೂಬಲ್ಲಿ ಇತ್ತು, ಆಲ್ರೆಡಿ ಇತ್ತು.
ಹಾಂ ಹಾಂ.
ಹ್ಞೂ. ಮತ್ತು ನೀವು ಇಪ್ಪಕ್ಕೋಯ್ ಒಳ್ಳೆ ಆಯ್ತು ಅಂದೇಳಿ ಒಂದು ಶಾರ್ಟ್ ಫಿಲ್ಮ್ ಇತ್ತು, ಅದು ಒಂದು ಮಿಲಿಯನ್ಕಿಂತ ಜಾಸ್ತಿ ವ್ಯೂಸ್ ಆಯ್ತು ಅದು.
ಓ, ನಮ್ಮ ಕುಂದಾಪುರದವರಿಗೆ ಒಂದು ಒಳ್ಳೆ ಸುದ್ದಿ ಇದು.
ಹೌದು ಹೌದು ಹೌದು.
ನಮ್ಮ ಕುಂದಾಪುರದಲ್ಲೇ ಕುಂದಾಪುರ ಕನ್ನಡ ದಿನ ಅಂತ ಹೇಳಿ ಮಾಡ್ತರು, ಅದ್ರ ಬಗ್ಗೆ ನಿಮ್ಗೆ ಎಂತ ಅನ್ಸುತ್ತೆ?
ಹ್ಞೂ ಕುಂದಾಪುರ ಕನ್ನಡ ದಿನ ಅಂದ್ ಮಾಡೋದು ಒಳ್ಳೆ ಆಯ್ತು. ಈಗ ಎಲ್ಲ ನಿಂಗಂದೇಳಿ ಮಗ ಒಂದು ಹುಟ್ಟಿದ ಹಬ್ಬದ ದಿನ ಅಂದೇಳಿ ಇರುತ್ತಲ್ಲ, ಹಾಗೆ ನಮ್ಮ ಕುಂದಾಪುರ ಕನ್ನಡಕ್ಕೆ ಒಂದು ದಿನ ಇರಲಿ ಅಲ್ಲ.
ಹ್ಮ್
ಯಾರೇ ಏನೇ ಇರಲಿ ಈಗ ಒಂದು ದಿನ ಅಂದಿರತ್ತೆ. ಈಗ ಒಬ್ಬ mother's day, father's day, brothers day, ಪ್ರತಿಯೊಂದು ಡೇ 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 ಅಂತಂದ್ರೆ ನಮ್ಮ ಕುಂದಾಪುರಕ್ಕೆ ಒಂದು ದಿನ ಮೀಸಲು ಇಡೋದು ತಪ್ಪಲ್ಲ ಮಗ, ತಪ್ಪಲ್ಲ.
ಹ್ಮ್ ಅದು ಹೌದು, ಅದು ವಿಶ್ವದಲ್ಲಿ ಇಪ್ಪರು ಎಲ್ಲರಿಗೂ ಸೇರ್ಲಿ ಹೇಳಿ ವಿಶ್ವ ಕುಂದಾಪುರ ದಿನ ಅಂತ ಹೇಳಿ ಇಟ್ಟಿರ್ಕಾಣಿ.
ಆಗಳಿಗೆ ವಿಶ್ವ ಕುಂದಾಪುರ ಕನ್ನಡ ದಿನ ಅಂದೇಳಿ ಅದೀಗ ಆಟಿ ಅಮಾವಾಸ್ಯೆ ದಿನ ನಾವು ಇಡುವಂಥದ್ದು.
ಹ್ಮ್ ಆಟಿ ಅಮಾಸಿ ಅಂದ್ರಿ, ಆಟಿ ಅಮಾಸಿ ಅಂದ್ರೆ ನಿಮ್ ಬದಾಗೆಲ್ಲ ಹ್ಯಾಂಗ್ ಮಾಡ್ತಾರೆ ಹೇಳಿ ಕಂಬ?
ಹ್ಞೂ ಆಟಿ ಅಮಾವಾಸ್ಯೆ ಬಗ್ಗೆ ಹೇಳೋಕೆ ಆಗ ಅದು ಪ್ರತಿಯೊಬ್ಬರಿಗೂ ಗುದಿ, ಮಕ್ಕಳಿಗೆ ಮರಿಗಳಿಗೆ ಎಲ್ಲ ಗುದಿತ್ತು. ಈ ಆಟಿ ಅಮಾವಾಸ್ಯೆ ಅಂದರೆ ಕಷಾಯ ಕುಡುದ ಇಲ್ಲಿ, ನಮ್ದು ಕೆಸ ಪತ್ರೊಡಿ ಮಾಡೋದ ಇಲ್ಲಿ, ಈ ಥರದಂದ್ರೆ ಆಟಿ ಅಮಾವಾಸ್ಯೆ.
ಹ್ಮ್ ಹಾ
ಕಡೆಗೆ ನಾವು ಬೆಳಗ್ಗೆ ಸಮುದ್ರ ಮೀಯುವುದು, ಒಂದು ಪಾಪ ಗೀಪ ಎಲ್ಲ ಕಳ್ಕೊಂಡು ಇದು ಮಾಡ್ಕೊಂಡ್ರೆ ಬೆಳಗ್ಗೆ ಸಮುದ್ರಕ್ಕೆ ಹೋಗಿ ಸಮುದ್ರ ಮಿಂದ್ಕ ಬತ್ತತ್ತು. ಕಡೆಗೆ ಮಾ ಇದು ನಮ್ಮ ಮರುವಂತೆಲ್ಲ ಒಂದು ಇದಿತ್ತು, ವರಹ ದೇವಸ್ಥಾನ ಇತ್ತು.
ಹಾ ಹಾ
ಆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಅಲ್ಲಿ ನಾವು ದೇವ್ರ ಹತ್ರ ಬೇಡ್ಕೊಂಡು ಬಪ್ಪುವಂಥ ದಿನ.
ಹ್ಮ್
ಅದೇ ನಾನು ಒಂದು ಕತೆ ಹೇಳ್ತೆ ಕಣ.
ಹ್ಮ್
ಈ ಆಷಾಢಿ ತಿಂಗಳಂತ ಹೇಳ್ರೆ ಯಾರ ಕೈಗೂ ದುಡ್ಡು ಇಪ್ಪದಿಲ್ಲ, ಜರಾಪತಿ ಮಳೆ ಬಪ್ಪುದು. ಈಗೆಲ್ಲ ಮಳೆ ಕಮ್ಮಿ, ಆಗಳಿಗೆಲ್ಲ ಮನೆ ಮಳೆ ಅಂದರೆ ಎಂತ ದಡಡ್ಡ ಮಾವಿನ ಮರವೆಲ್ಲ ಬೀಳ್ತೀತು. ಆಗಳಿಗೆ ಆ ಥರ ಮಳೆ ಎಲ್ಲ ಬತ್ತೀತು. ಆಗಳಿಗೆ ಉಂಬುಕು ತಿಂಬುಕೆಲ್ಲ ಗತಿ ಇಪ್ಪದಿಲ್ಲ ಯಾರಿಗೂ. ಆಗಳಿಗೆ ಎಂತ ಐತೆ, ನಮ್ಮ ಕೋಳಿಗಳಿಗೂ ಮೇವಿರಲಿಲ್ಲ. ಆಗಳಿಗೆ ಕೋಳಿಗಳೆಂತ ಮಾಡಿದವು, ಸೀದವಾದವು ಬ್ರಹ್ಮನ ಹತ್ರ ಹೋಗಿ ಕೇಂಡೊಂಬ್ರು, ಬ್ರಹ್ಮ ಬ್ರಹ್ಮ ನಮಗಿಲ್ಲ ಕೂಳಾಕುದಿಲ್ಲ ಯಾರು ನಮ್ಮ ಮನ್ಸ್ರ ಬಗ್ಗೆ ಯಾರು ಎಂತ ಆಯ್ತು ಅನ್ನೋ ಗೊತ್ತಿಲ್ಲ, ಅವ್ರ ಕೈಯೋ ದುಡ್ಡಿಲ್ಲ ಏನೋ ಅಂದೇಳಿ. ಆಗಳಿಗೆ ಈ ಕೆಸ ಈ ಕೆಸ ಮಾಡ್ತಾರಲ್ಲ ಆ ಸೊಪ್ಪು ಇವೆಲ್ಲ ಕಾಣ್ತಾ ಇದ್ದವು.
ಹಾ
ಅಷ್ಟೊತ್ತಿಗೆ ಕೆಸ ಹೇಳ್ತಮ್ಮ, ನಾನು ಅಲ್ಲಿಗೆ ಹೋತಿ, ಅಲ್ಲಿಗೆ ಹೋಗಿ ಒಂದು ಕೆಸ ಪತ್ರೊಡಿ ಮಾಡಿ ಪತ್ರೊಡಿ ಮಾಡುವಂಗೆ ನಾನು ವ್ಯವಸ್ಥೆ ಮಾಡ್ತಿ, ಅವ್ರಿಗೆ ಆಹಾರ ಇಲ್ಲಲ್ಲ ಈಗ ಈಗ ಮೀನು ಬೋಟು ಹಾತಿಲ್ಲ ಈಗ, ಆ ಥರದ್ದೊಂದು ವ್ಯವಸ್ಥೆ ಇತ್ತು.
ಹಾ ಹಾ ಹಾ
ಅದು ಆಷಾಢಿ ಅಂತ ಹೇಳಿದ್ರೆ ಒಂದು ಬರಗಾಲದ ಒಂದು ಟೈಮ್. ಆಗಳಿಗೆ ಹೇಳೋದು ಬರಗಾಲದ ಒಂದು ಟೈಮ್.
ಹ್ಮ್
ಈಗ ಬರಗಾಲ ಎಲ್ಲ ಎಂತ ಎಂತ ಇಲ್ಲ, ಆದರೂ ನಮ್ಮ ಹಿಂದಿನ ಸಂಪ್ರದಾಯನ ನಾವು ಬಿಟ್ಕೊಡೋದಿಲ್ಲ.
ಅದು ಹೌದು. ಬತ್ತ ಬತ್ತ ನಮ್ಮ ಕುಂದಾಪುರದಲ್ಲಿ ಸ್ವಲ್ಪ ಆಚರಣೆಗಳು ಕಮ್ಮಿ ಆಯ್ತಾನೆ ಅನ್ಸುದಿಲ್ಲ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ, ಮಾಡುವವರು ಮಾಡ್ತಾನೆ ಇದ್ರೆ ಹಿಂದಿನ ಸಂಪ್ರದಾಯಗಳ ಈಗ ಹಳಿಯರ್ ಹಾಕಿಕೊಟ್ಟ ಹೆಜ್ಜೆ ಗುರುತುಗಳನ್ನು ಈ ಸಾಂಪ್ರದಾಯಿಕವಾಗಿ ಯಾರು ಮರುವರಿಲ್ಲ, ಮರುಕು ಆಗ.
ಹ್ಮ್
ಅದೇ ನಾನು ಹೇಳಲ್ಲ, ಎಷ್ಟೇ ಭಾಷೆ ಇದ್ರೂ ಅದು ಮನೆ ತಳ್ಳಿಕಂಡೇ ಇರ್ಕ. ನಮ್ಮ ಕುಂದಾಪುರ ಭಾಷೆ ಮನೆ ಹೆಬ್ಬಾಗ್ಲ ಇರ್ಕ. ನಮ್ಮ ಕುಂದಾಪುರ ಭಾಷೆ ಅಂದರೆ ಅಲ್ಪ ಪ್ರಾಣ ಅಲ್ಲ, ಮಹಾಪ್ರಾಣ ಅಲ್ಲ, ಪಂಚಪ್ರಾಣ. ಅದನ್ನು ಪಂಚಪ್ರಾಣ ಅಂತ ತಿಳ್ಕೊಂಡರೆ ಆ ಆಚರಣೆಗಳನ್ನು ಖಂಡಿತವಾಗಿಯೂ ಮಾಡ್ತಾರೆ, ಅದು ಖಂಡಿತ ಮಾಡ್ತಾರೆ.
ಅದು ಹೌದು ಕಾಣಿ,
ನಾವು ಭಾಷೆ ಎಲ್ಲಿ ಉಳಿತು ಗೊತ್ತಾ? ನಾವು ಭಾಷೆ ಬಳಸೋದ್ರಿಂದ ನಮ್ಮ ಭಾಷೆ ಉಳಿತು.
ಅದು ಹೌದು.
ಅದು ನಾವು ಭಾಷೆನ ಒಂದು ದಿನಕ್ಕೆ ಮಾತ್ರ ಸೀಮಿತ ಇಪ್ಪಕ್ಕಾಗ ನಾವು ಬಳಸ್ತಾನೆ ಇರ್ಕ.
ಹ್ಮ್
ಈಗ ಎಲ್ಲೇ ಹೊರ್ಗೋದಲ್ಲ ನಾವು ಇಂಗ್ಲೀಷ್ ಮಾತಾಡೋಲ್ಲ ಮಾತಾಡ್ಕ, ತುಳು ಮಾತಾಡೋದು ಮಾತಾಡ್ಕ, ಕನ್ನಡ ಮಾತಾಡೋದು ಮಾತಾಡ್ಕ, ನಮ್ಮ ಮನೆಗೆ ನಾವು ಕುಂದಾಪುರ ಕನ್ನಡ ಮಾತಾಡ್ಲಕ್ಕಲ್ಲ, ನಮ್ಮ ಮಕ್ಕಳಿಗೆ ಅದು ಗೊತ್ತಾಯಿಲ್ಲ.
ಹ್ಮ್.
ಅದೇ ನಮ್ಮ ಮಕ್ಕಳ ಹತ್ರನೂ ಇಂಗ್ಲೀಷ್ ಮಾತಾಡ್ತಾರೆ, ಯಾಕಂದ್ರೆ ಇಂಗ್ಲೀಷ್ ಅದು ಹೆಂಗಿದ್ರು ಇಂಗ್ಲೀಷ್ ಮೀಡಿಯಮಿಗೆ ಕಳಿಸಿ ಕೊಡುದು ಈಗ ಮಕ್ಕಳನ್ನ. ಅಲ್ಲಿ ಶಾಲೆಗೆ ಇಂಗ್ಲೀಷ್ ಹೇಳಿಕೊಡ್ತಾರೆ. ಮನೆಗೆ ಒಂದು ಮನೆಗೆ ಹಿಂದಿನ ಬಗ್ಗೆ ಎಲ್ಲ ಹೇಳಿ ಹೇಳಿ ಅಲ್ಲ, ಈ ವಸ್ತಂದ್ರೆ ಅಂತ, ಈ ಕದ್ರು ಕೊಟ್ಟುದಂದ್ರೆ ಅಂತ, ಈ ನಮ್ಮ ಸಂಪ್ರದಾಯ ನವರಾತ್ರಿ ಅಂದರೆ ಅಂತ, ಈ ಕೋಳಿ ಕೊಯ್ಯೋದಂದ್ರೆ ಅಂತ, ಪ್ರತಿಯೊಂದು ಹಾ ಹಿಂದಿನ ಪದ್ಧತಿಗಳನ್ನೆಲ್ಲ ಹೇಳಿಕೊಡ್ಲಿ ಅಲ್ಲ.
ಹ್ಮ್.
ಅದೇ ನಮ್ಮ ನಾವು ಬಳಸೋದ್ರಿಂದ, ನಾವು ಉಳಿಸೋದ್ರಿಂದ ನಮ್ಮ ಭಾಷೆ ಉಳಿತಂದೇಳಿ ಹೇಳುವಂಥ.
ಹೌದು, ನಾವು ಬಳಸೋದ್ರಿಂದ ನಮ್ಮ ಭಾಷೆ ಉಳೋದು, ಆ ಮಾತಂತೂ ಸತ್ಯ ಕಾಣಿ.
ಹೌದು. ಹ್ಞೂ.
ಈಗ ನೀವು ಇಷ್ಟಪ್ಪ ಹಬ್ಬ ಅಲ್ಲ ಹೇಳ್ರಿ, ನಮ್ಮ ಊರ್ ಬದ ಮಾಡೋದು, ನಿಮ್ಮನೆಗೆ ಯಾವ ಹಬ್ಬ ಗಡ್ಜ್ ಮಾಡಿ ಹೇಳ್ತ್ರಿ ಹೇಳ್ಕಾಂಬ?
ನಮ್ಮನೆಗೆ ಹಬ್ಬ ಎಲ್ಲ ಹಬ್ಬನೂ ಗಡ್ಜು ಮಾಡುತ್ತೆ. ಅದ್ರಾಗೆ ವಸ್ತಂತೂ ನಾವು ತುಂಬ ಗಡ್ಜು ಮಾಡುತ್ತೆ. ಎಂತಕ್ಕಂದ್ರೆ ಕದುರು ಕೊಟ್ಟುದ ಇಲ್ಲಿ ಹಾಗೆ ಮತ್ತು ನಮ್ಮ ಎಷ್ಟು ಎಲ್ಲ ನೆಂಟರೆಲ್ಲ ಇದ್ದರು ಎಲ್ಲ ನೆಂಟ್ರಿಗೆ ಬಪ್ಪು ಕೇಳುತ್ತೆ.
ಹ್ಮ್. ಹ್ಮ್.
ಆಗಳಿಗೆ ಒಂದು ನೆಂಟರೆಲ್ಲ ನಾವು ಒಟ್ಟತ್ತು. ಈಗ ನವರಾತ್ರಿಗೂ ಒಟ್ಟತ್ರ ಆ ವಸ್ತಿಗೆ ಈಗ ಗಂಡು ಮನೆಗೆ ಹೋಗ್ತದಂತ ಇರತ್ತೆ. ಈಗ ಎಷ್ಟೋ ಜನ ಗಂಡು ಮನೆಗೆ ಹೋತಿಲ್ಲ, ಅವ್ರ ಮನೆಗೆ ಇರ್ತಾರೆ.
ಹಾ.
ಆ ವಸ್ತಂದು ಬಂದ್ರೆ ಗಂಡು ಮನೆಗೆ ಹೋಗ್ದ ಒಂದು ಪದ್ಧತಿ ಶುರುವಾತ್.
ಹ್ಮ್.
ಅದು ಅದಕ್ಕೋಸ್ಕರರು ವಸ್ತಂದೇಳಿ ಎಲ್ಲ ಮದೆ ಮಾಡ್ತಾರೆ. ಇವತ್ತಾರು ಬಳ್ಮಿಸ್ತಿ ಮುಖಕಾಮ ಅಂದೇಳಿ ಹೇಳ್ತಾರೆ. ಹಳೆಯರೆಲ್ಲ ಹೇಳುದಿತ್ತು, ಅಯ್ಯಬ್ಬ ವರ್ಷಕ್ಕೆ ಒಂದಾರು ವಸ್ತು ಮಾಡ್ಕೊ, ವಸ್ತು ಎಂತಕ್ಕೆ ಮಾಡೋದು, ಸೊಸೆಯರು ಇವತ್ತಾರು ಮನೆ ಬಾಗ್ಲಿ ಬತ್ತಳಲ್ಲ ಅಂದೇಳಿ.
ಹ್ಮ್.
ಅದ್ರಾಗೂ ಕೆಲವರೆಲ್ಲ ಕಾರಣ ಹೇಳುದಿತ್ತು, ಅಯ್ಯೋ ನಂಗೆ ಅಲ್ಲಿತ್ತು ಅಲ್ಲೂ ಅಸ್ತಿದಿತ್ತು, ಈ ನಾಲ್ಕನೇ ತಾರೀಕಿಗೆ ಇಟ್ಟಿರಿ, ನಾಲ್ಕನೇ ತಾರೀಕಿಗೆ ನಾನು ಅಲ್ಲಿ ಮಾವನ ಮನೆಗೆ ವಸ್ತು, ಈಗ ನಾಲ್ಕನೇ ತಾರೀಕಿಗೆ ಇಟ್ಟಿರಿ, ನಾಲ್ಕು ನಾಲ್ಕನೇ ತಾರೀಕು ಪೊದ್ದು ಪೊದ್ದು ಮನೆಗೆ ವಸ್ತು, ಎಲ್ಲಿಗೆ ಹಬ್ಬದಂಗೆ ಗೊತ್ತಿಲ್ಲ. ಹೀಗಿಂದೆಲ್ಲ ಪಂಚಾಯತಿ ಬರ್ತದೆ. ಅದಕ್ಕೆ ನಾವು ಎಂತ ಮಾಡೋದು, ವಸ್ತನ್ನ ಈ ಅವ್ರು ಹೆಂಗೆ ಇಟ್ಟಿದ್ರೆ ಬೇರೆ ಡೇಟಿಗೆ ಇಡ್ಕ, ಒಂದೇ ಡೇಟಿಗೆ ಇಟ್ಟರೆ ಅಲ್ಲಿ ತಪ್ಸ್ಕೊಂಬ ಜಾಗ ಸಿಕ್ಕತ್ತ ಆ ಥರ.
ಹ್ಮ್.
ಈಗ ವಸ್ತು ನಾವು ಮತ್ತು ನವರಾತ್ರಿ ನವರಾತ್ರಿ ಒಂಬತ್ತು ದಿನಗಳ ಕಾಲ ನಮ್ಮ ಮನೆಗೆ ದೇವ್ರು ಇಡ್ತಾರೆ, ಮೂಲ ಮನೆಗೆ.
ಹಾ.
ಅದರಿಂದ ನಾವು ಶುದ್ಧವಾಗಿ ನಾವು ಎಲ್ಲ ಮಕ್ಕಳ ಮರಿಯೆಲ್ಲ ಒಟ್ಟಾಗಿ ಆ ಒಂಬತ್ತು ದಿನವೂ ನವರಾತ್ರಿನ ಇದು ಮಾಡತ್ತೆ.
ಹ್ಮ್.
ಹ್ಞೂ ನಮಗೀಗ ನೀವು ನಾಟಕ ಅಂತ ಹೇಳ್ರಲ್ಲ, ನಾಟಕ ನಮಗೆ ಜಾಸ್ತಿ ಸೀಸನ್ ಅಂತ ಹೇಳಿದ್ರೆ ಚೌತಿ ಟೈಮ್. ಈಗ ಚೌತಿ, ಈಗ ಗಣೇಶ ಚೌತಿ ಬಂತು, ಒಂದೊಂದು ದಿನ ಮೂರು ಮೂರು ನಾಟಕ ಮಾಡತ್ತೆ ನಾವು.
ಹಾ. ಓ.
ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಮೂರು ಮೂರು ನಾಟಕ ಮಾಡತ್ತೆ. ಹಾಗೆ ನವರಾತ್ರಿಗೂ ಸೀಸನ್ ಇರುತ್ತೆ.
ಹ್ಮ್.
ಹಾಗೆ ನಮ್ಮದು ಲೋಕಲ್ ಹಂಗೆ ಈ ದೇಯ್ದ ಮನೆ ಹಬ್ಬ ಎಲ್ಲ ಬರ್ತೈತಲ್ಲ, ಆಗಳಿಗೆಲ್ಲ ನಾಟಕ ನಮಗೆ ಜಾಸ್ತಿ ಸಿಕ್ಕತ್ತೆ.
ಹಾ ಹಾ. ಹ್ಮ್.
ಆಗಳಿಕೆ ಈ ನಾಟಕದ ಮಧ್ಯದೂ ನಾವು ನಮ್ಮ ಕುಂದಾಪುರದ ಬಗ್ಗೆ ಹಬ್ಬ, ಈ ಹರಿದಿನಗಳ ಬಗ್ಗೆ ನಾವು ಹೇಳತ್ತೆ ಮಧ್ಯ ಮಧ್ಯೆ.
ಹ್ಮ್.
ಈಗ ನಾಟಕದ ಇಲ್ಲಿ, ಈಗ ಹೆಣ್ಣಿನ ಬಗ್ಗೆ ಇಲ್ಲಿ ಯಾವ್ದಾದ್ರು ಒಂದು ನಾಟಕಕ್ಕೆ ಬಂದ ಮೇಲೆ ಅದು ಅದನ್ನು ಸಮಾಜಕ್ಕೆ ಒಂದು ಸಂದೇಶ ಕೊಡಕತ್ತೆ.
ಹ್ಮ್.
ಈಗ ನಮ್ಮ ನಾನು ನನ್ನ ಹಲವಾರು ನಾಟಕಗಳಲ್ಲಿ ಕುಂದಾಪುರದ ಹಬ್ಬದ ಬಗ್ಗೆ ಹೇಳಿದೆ, ಕುಂದಾಪುರದ ನಡೆದು ಬಂದ ದಾರಿ ಬಗ್ಗೆ ಹೇಳಿದೆ, ಮತ್ತು ನಮ್ಮ ಮೀನುಗಾರರ ಬಗ್ಗೆ ಹೇಳಿದೆ, ಎಲ್ಲದೂ ಹೇಳ್ತೀನಿ.
ಹ್ಮ್.
ಒಂದು ಹೆಣ್ಣಿನ ಬಗ್ಗೆ ಈಗ ಒಂದು ನಿಜವಾಗಿ ಒಂದು ಮನೆ ಮನೆ ಐಕರೆ ಅಲ್ಲಿ ಹಂಚು ಬೇಕು, ರೀಪ್ ಬೇಕು, ಪಕಾಸಿ ಬೇಕು, ಮೇಸ್ತ್ರಿಗಳು ಬೇಕು, ಟೈಲ್ಸ್ ಬೇಕಂತಾರೆ.
ಹ್ಮ್.
ಅವರೆಲ್ಲ ಬೇಕು ಒಂದು ಬದಲಿರ್ಕ. ನಿಜವಾಗಿ ಒಂದು ಮನೆ ಐಕರೆ ಒಂದು ಹೆಣ್ಣಿರ್ಬೇಕು.
ಹ್ಮ್.
ಹೆಣ್ಣು ಒಂದು ಹೊಸ್ತಿಲ ಮೇಲೆ ಇಟ್ಟ ದೀಪ, ಇದ್ದ ಮನೆಗೂ ಹೋದ ಮನೆಗೂ ಬೆಳಗುವಂಥ ಒಂದು ಜ್ಯೋತಿ.
ಹ್ಮ್.
ಈ ಎಲ್ಲ ಸಾಮಾಜಿಕ ಸಂದೇಶವನ್ನು ನಮ್ಮ ನಾಟಕದ ಮುಖಾಂತರ ತಿಳಿಸ್ಕ.
ಹ್ಮ್.
ನಾವು ನಾಟಕನೇ ಡಬಲ್ ಮೀನಿಂಗ್ ಮಾಡ್ರೆ ಅಲ್ಲಿ ಕೂಕಂಡು ಕಾಂಬರಿಗೆ ಈಗ ಮಕ್ಕಳ ಮರಿನೆಲ್ಲ ಕರ್ಕೊ ಬಂದಿರ್ತಾರೆ, ಇದೇ ಅಂತ ಅಭ್ಯ ಎರಡೆರಡು ಮಾತಾಡ್ತಾರೆ ಡಬಲ್ ಮೀನಿಂಗ್ ಈ ಥರ ಅಂದು ಹೇಳೋಕ್ಕಾಗ.
ಹಾ.
ಒಂದು ನಾಟಕ ಹೆಂಗೆ ಇರ್ಕಂದು ಹೇಳ್ರೆ ಒಂದು ಸಮಾಜಕ್ಕೆ ಸಂದೇಶ ಇರ್ಕ, ನಗು ಇರ್ಕದ ತಿಳಿಯ ಹಾಸ್ಯದ ನಗು ಇರ್ಕ, ಡಬಲ್ ಮೀನಿಂಗ್ ಇಪ್ಪಕ್ಕಾಗ.
ಅದೌದು. ಹ್ಮ್.
ಒಂದು ನಾನು ಮುಂದೆ ನಾಟಕ ಮಾಡೋರಿಗೂ ಹೇಳು, ಬರುವವರಿಗೂ ಹೇಳುವಂಥದ್ದು, ಈ ರೀತಿ ನಾಟಕ ಇದ್ದರೆ ಖಂಡಿತವಾಗಿ ಜನ ಜನರ ಮನಸ್ಸು ಮುಟ್ಟುತ್ತಂದು ಹೇಳುವಂಥದ್ದು.
ಹಾ. ಹ್ಮ್. ನೀವು ಹೊಸ್ತಿನ ಸುದ್ದಿ ಹೇಳ್ರಿ, ಹೊಸ್ತಿನ ಸುದ್ದಿ ಹೇಳಕ್ಕೂ ನಂಗೆ ಕದ್ರು ಕೊಯ್ಯೋದು ನೆನ್ಪಾಯ್ತು ಕಣಿ.
ಹಾಂ ಹೌದು, ಕತ್ಕೊಬಬ್ದಾ?
ಎಲ್ಲ ಬದವು ಕದ್ಕ ಹಬ್ದೆ ಅಲ್ಲ.
ಹಾಂ, ಬೆಳಗ್ಗೆ ನಾಲ್ಕು ಗಂಟೆಗೆ ಯಾರೋ ಮನೆಗೆ ಗೆದ್ದಿ ಹೊಯ್ಕೊಂಡು ಕುದ್ರ ಕತ್ಕೊ ಹೋಗ್ತಾ.
ಅದೇ ಕದ್ರು ಕೊಯ್ಯೋ ಸುದ್ದಿ ಇತ್ತಲ್ಲ, ನೀವೆಲ್ಲ ಎಂತ ಪಕ್ಕದ ಮನೆಗೆ ಎದ್ದಿಗೆ ಹೋದ್ರೆ ಹೆಂಗ್ ಮಾಡ್ತ್ರಿ?
ಹಾಂ, ಇಲ್ಲ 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 ಇಲ್ಲ, ನಮ್ಮನೆ ಗೆದ್ದಿಗೆ ನಾವು ಹಾಪದ. ನಮ್ಮನೆ ಗೆದ್ದಿಗೆ ಹೊರು ನಾವು ಅದು ನಮಗೆ ಎಂಟರ್ಟೈನ್ಮೆಂಟಿಗೋಸ್ಕರ ಬೇರೆ ಮನೆ ಕೊದ್ಕೊಂಡೇ ಹೋಗ್ಬೋದು ಸ್ವಲ್ಪ.
ಪ್ರತಿ ಸತಿ ಹಂಗೆ ಮಾಡ್ತ್ರಿ ಹಂಗಾರೆ?
ಆ ಪ್ರತಿ ಸಲ ಅದು ಅದು ಪದ್ಧತಿ. ಅದು ಪದ್ಧತಿ ಅಂದರೆ ನಮ್ಮ ಹೊಸ್ತಿನ ಪದ್ಧತಿ ಅಂದರೆ ಹಾಗೆ ನಾಲ್ಕು ಗಂಟೆಗೆ ಹಾಪುದು, ಬೇರೆ ಮನೆದು ಹರ್ಕಟ್ಕೊ ಬಪ್ಪದು, ಹುಲ್ಕತ್ತಿ ತಗೊಬೈ ಹರ್ಕೊಂಡು ಬಪ್ಪದು.
ಹ್ಮ್ ಯಾರು ಮುಂಚೆಲ್ಲ ಸೂಡಿ ತಕೊಂಡೋಗ್ ಚಂದವೇ ಬೇರೆ ಅಲ್ದ?
ಹೌದು, ಸೂರಿ ತಕೋಪ್ ಚಂದ ಬೇರೆ. ಅದೆಲ್ಲ ಭಾರಿ ಇದೆ. ದೀಪಾವಳಿಗೆ ಗೆದ್ದಿ ಇಟ್ಟಿಡುದು, ಅದ್ರಾಗೆ ನಾವು ಹೇಳುವಂಥದ್ದು ಇದು. ಅಯ್ಯೋ, ಅದ್ರ ಬಗ್ಗೆ ಕುಂದಾಪುರ ಆಚರಣೆ ವಿಚಾರಣೆಗಳು ಹೇಳೋಕೆ ನಿಮ್ಗೆ ಅರ್ಧ ಗಂಟೆ ಸಾಲ, ಅದು ಏಳು ರಾತ್ರಿ ಏಳು ಹಗಲು ಸಾಲ, ಆ ನಮೂನಿ ಇತ್ತು ಹೇಳುದಾರೆ.
ಅದು ಹೌದು. ಏಳು ರಾತ್ರಿ ಏಳು ಹಗ್ಲಲ್ಲ, ತಿಂಗಳನ್ಗಟ್ಲಿ ಕೂಕಂಡ್ರು ಸಾಲ.
ಸಾಲ ಸಾಲ.
ಇಷ್ಟೊತ್ತವರಿಗೆ ನಮ್ಮೊಟ್ಟಿಗೆ ನಮ್ಮ ಕುಂದಾಪುರದ ಸಂಪ್ರದಾಯ ಪದ್ಧತಿಗಳು ಹಾಗೆ ನಿಮ್ಮ ಬಗ್ಗೆ ಮಾತಾಡಿ ಭಾರಿ ಖುಷಿ ಆಯ್ತು ಕಾಣಿ.
ನನಗೂ ಕೂಡ ತುಂಬ ಖುಷಿ ಆಯಿತು. ನನಗೆ ಮೊದಲಿನದಾಗಿ ಆಕಾಶವಾಣಿಯವರಿಗೆ ಧನ್ಯವಾದ ಹೇಳ್ತೆ. ನಮ್ಮಂಥ ಕಲಾವಿದರನ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಂತಿದ್ದೆ.
ಇಷ್ಟೊತ್ತವರಿಗೆ ನಮ್ಮೊಟ್ಟಿಗೆ ನಮ್ಮ ಕುಂದಾಪುರದ ರಂಗಭೂಮಿ ನಟ, ನಿರ್ದೇಶಕ, ನಿರ್ಮಾಪಕರಾದ ನಾಗರಾಜ್ ತೆಕ್ಕಟ್ಟೆ ಅವರಿಗೆ ಧನ್ಯವಾದಗಳು. ನಿಮ್ಮ ಮುಂದಿನ ಜೀವನಕ್ಕೆ ಒಳ್ಳೆಯದಾಗಲಿ ಸರ್. ನೀವು ಇನ್ನೂ ಸುಮಾರು ನಾಟಕ ಮಾಡಕ್ಕೆ ನಮ್ಮ ಕುಂದಾಪುರದಲ್ಲೇ ಕುಂದಾಪುರದ ಹೆಸರು ನಿಮ್ಮಿಂದ ಇನ್ನೂ ಮತ್ತೆ ವಿಸ್ತಾರ ಇರಲಿ ಹೇಳಿ ಬಯಸ್ತೆ. ಧನ್ಯವಾದ sir, thank you.
Thank you.
ಇದುವರೆಗೆ ಕುಂದಸಿರಿಯಲ್ಲಿ ರಂಗಭೂಮಿ ಕಲಾವಿದ ನಾಗರಾಜ್ ತೆಕ್ಕಟ್ಟೆ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ನಡೆಸಿಕೊಟ್ಟವರು ಶೋಭಿತಾ ಎಸ್. ಇದು ಇಂದಿನ ಕುಂದಸಿರಿ. ಮುಂದಿನ ಕುಂದಸಿರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.